ಈಗ ಮುಂದಿನ ಕಾರ್ಯಕ್ರಮ ಎಲ್ ಬಿ ಎ ಹಾಗೂ ಪರೀಕ್ಷೆಗಳು. ಈ ವಿಷಯದ ಕುರಿತಾಗಿ ನಮ್ಮ ಸಹೋದ್ಯೋಗಿ ಸಹೋದರಿಯರಾದಂತಹ ಶ್ರೀಮತಿ ಡಿ ಎಸ್ ಹೊತ್ಗಿಮಠ್ ಗುರುಮಾತೆಯವರು ಇದರ ಕುರಿತಾಗಿ ಮಾಹಿತಿಯನ್ನ ಎಲ್ಲರಿಗೂ ನೀಡಬೇಕಂತ ಅವರಲ್ಲಿ ನಾನು ವಿನಂತಿಸಿಕೊಳ್ತೇನೆ.
ಶ್ರೀ ಗಣೇಶನ ಮನದಲ್ಲಿ ಸ್ಮರಿಸುತ್ತಾ ಜನನಿ ಮತ್ತು ಜನ್ಮಭೂಮಿ ಇವರ ಋಣವನ್ನು ಮನದ ಅಂಗಳದಲ್ಲಿ ಸ್ಮರಿಸಿ ನಮ್ಮ ಹೆಮ್ಮೆಯ ಕರ್ನಾಟಕ ಸರ್ಕಾರ ಮತ್ತು ಶಾಲಾ ಶಿಕ್ಷಣ, ಅದರ ಆಶ್ರಯದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಮಹಾನ್ ಸಭೆ, ಪೋಷಕ ಮತ್ತು ಶಿಕ್ಷಕರ ಮಹಾನ್ ಸಭೆಯನ್ನ ನಮ್ಮ ಸರ್ಕಾರ ಆಯೋಜಿಸಿಕೊಂಡಿದೆ. ಇವತ್ತು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ. ಮಕ್ಕಳು ಬಹಳ ಸಡಗರ ಸಂಭ್ರಮದೊಂದಿಗೆ ಇರ್ತಕ್ಕಂಥ ಒಂದು ದಿವಸ ಇದು. ಈ ಒಂದು ದಿವಸದ ಪ್ರಯುಕ್ತವಾಗಿ ಮಕ್ಕಳಿಗೆ, ಮಕ್ಕಳು ಏನೋ ನಾವು ಬಣ್ಣ ಬಣ್ಣದ ಡ್ರೆಸ್ ಹಾಕ್ತೀವಿ, ಅವರಿಗೆ ಮಜಾ ಮಸ್ತಿ ಮಾಡ ಮಾಡಿಸ್ತೀವಿ, ಅದು ಒಂದು ಶ್ರೇಷ್ಠ ಅಲ್ಲ. ಆ ಮಕ್ಕಳಿಗೆ ಏನ್ ಬೇಕು ಅಂತಂದ್ರೆ ಶಿಕ್ಷಣದ ಅವಶ್ಯಕತೆ ಇದೆ. ಮಕ್ಕಳಿಗೆ ಪೋಷಕರು ಮತ್ತೆ ಪೋಷಕರು ಮಕ್ಕಳನ್ನು ಯಾವ ರೀತಿ ನಡ್ಕೊಳ್ಬೇಕು ಮತ್ತು ಅವ್ರ ಜೊತೆ ಹೇಗಿರ್ಬೇಕು, ಅವರಿಗೆ ಶಿಕ್ಷಣವನ್ನ ಕೊಡುವಲ್ಲಿ ಹೇಗೆ ಆಶ್ರಯದಾತರಾಗಬೇಕು ಅನ್ನೋ ಒಂದು ಮಹತ್ವವನ್ನ ಈ ಒಂದು ಮಕ್ಕಳ ದಿನಾಚರಣೆ ಪ್ರಯುಕ್ತವಾಗಿ ಒಂದು ಉಡುಗೊರೆಯನ್ನಾಗಿ ಕೊಡ್ತಾ ಇದೆ ಸರ್ಕಾರ. ಸರ್ಕಾರದ ಯೋಜನೆಗಳು ಅಂದ್ರೆ ಅವೇನು ಸಾಮಾನ್ಯ ಅಲ್ಲ ರೀ. ಸರ್ಕಾರ ಯೋಜನೆಗಳಂತಂದ್ರೆ ಬಹಳ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಯೋಜನೆಗಳಾಗಿರ್ತವೆ. ಹೇಗಪ್ಪ ಅಂತಂದ್ರೆ, ತಂದೆ ತಾಯಿ ನಾವು ಮಕ್ಕಳಿಗೆ ಒಳ್ಳೆಯ ಒಂದು ಸೌಲಭ್ಯಗಳನ್ನು ಕೊಡಕ್ಕಾಗಲ್ಲ ರೀ. ಆದ್ರೆ ನಮಗೆ ಸರ್ಕಾರ ತಂದೆ ತಾಯಿಗಿಂತ ಹೆಚ್ಚಿನ ಸ್ಥಾನದಲ್ಲಿ ನಿಂತು ನಮಗೆ ಏನ್ ಮಾಡ್ತಾ ಇದೆ ಅಂತಂದ್ರೆ ಆ ಸೌಕರ್ಯವನ್ನೆಲ್ಲವನ್ನೂ ಒದಗಿಸ್ತಾ ಇದೆ. ಹುಟ್ಟಿದಾಗಿನಿಂದ ಮಗು ಗರ್ಭಾವಸ್ಥೆಯಲ್ಲಿ ಇರ್ತಕ್ಕಂಥ ಇಂದ ಇದ್ದಾಗಿನಿಂದ ಹಿಡಿದು ಸಾಯುವವರೆಗೂ ಲೈಫ್ ಲಾಂಗ್ ಯೋಜನೆಗಳನ್ನ ಬಹಳ ಮಾರ್ಮಿಕವಾಗಿರ್ತಕ್ಕಂಥ, ಬಹಳ ಸದುಪಯೋಗವಾಗಿರ್ತಕ್ಕಂಥ ಯೋಜನೆಗಳನ್ನ ಕೊಡ್ತಾ ಇದೆ. ಅದನ್ನ ನಾವೆಲ್ಲ ತಿಳ್ಕೋಬೇಕು. ಎಷ್ಟೋ ಜನರಿಗೆ ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯಗಳು ಗೊತ್ತೇ ಇಲ್ಲ ಪಾಪ, ಅವ್ರಿಗೆ ಗೊತ್ತೇ ಇಲ್ಲ ರೀ ಸರ್ಕಾರದ ಸೌಲಭ್ಯಗಳು ಏನಂತ. ಸರ್ಕಾರಿ ಸ್ಕೂಲ್ ಅನ್ನೋದೇ ಗೊತ್ತಿಲ್ಲ. ಅವ್ರು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಸರ್ಕಾರಿ ಸ್ಕೂಲ್ ಅಂತಂದ್ರ ಏನೂ ಇಲ್ಲ ಬಿಡ್ರಿ, ಸರ್ಕಾರಿ ಶಾಲೆಯಲ್ಲಿ ಏನು ಶಿಸ್ತಿಲ್ರಿ, ಏನ್ ಆದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ. ಶಿಸ್ತು ಮಹತ್ವ ಅಲ್ಲ ರೀ. ನಾವೀಗ ಖಾಸಗಿ ಸ್ಕೂಲಿಗೆ ಕಳಿಸ್ತೀವಿ ಮಕ್ಕಳನ್ನ, ಅಲ್ಲಿ ಶಿಸ್ತು ಕಲಿಸ್ತಾರೆ. ಒಳ್ಳೆ ಬಟ್ಟೆ, ಒಳ್ಳೆ ಶೂ, ಸಾಕ್ಸು ಅವೆಲ್ಲ ಮಾಡಿ ನೀಟಾಗಿ ಬಾ ಕೂಡು, ಒಟ್ಟ don't talk, ಇದೆಲ್ಲ ಒಟ್ಟ ಮಾತಾಡುವಂಗಿಲ್ರಿ, ಅಷ್ಟು ಸೈಲೆಂಟ್ ಆಗಿರ್ತೈತಿ. ನೀವು ಹೋದ್ರೆ ಅಯ್ಯೋ ಎಷ್ಟು ಚೆನ್ನಾಗಿದೆ ಸ್ಕೂಲ್ ಅಂತ ಹೇಳ್ಕೊಂಡು ಬರ್ತೀವಿ. ಆದ್ರೆ ಅಲ್ಲಿ ಶಿಕ್ಷಣ ಇರೋದಿಲ್ಲ.
ಶಿಕ್ಷಣ ಅಲ್ಲಿ ಇರೋದೇ ಇಲ್ಲ ರೀ. ಇಲ್ಲಿ ಟ್ಯಾಲೆಂಟ್ ಟ್ಯಾಲೆಂಟ್ ಆಗಿರ್ತಕ್ಕಂಥ ಟೀಚರ್ಸ್ ಅನ್ನ ತುಂಬಿಕೊಂಡಿರ್ತಾರೆ. ಬಹಳ ಶಿಕ್ಷಣದ ಒಂದು ಸಂಪತ್ತು ಎಲ್ಲಿ ಐತಂದ್ರ ಅದು ಸರ್ಕಾರಿ ಸ್ಕೂಲ್ನಲ್ಲಿ ಮಾತ್ರ ಅಂತ ಹೇಳಬಹುದು. ನೋಡ್ರಿ, ನಮ್ಮ ಮಗು ಎಷ್ಟು ಶಾಣೆ ಆಗಿರ್ತದೆ ಅಂತಂದ್ರ ಎಲ್ಲಾ ನಾಲೆಜ್ ಅನ್ನ ಕಲ್ಕೊಂಡಿರ್ತದೆ government school ಒಳಗೆ. ಈ ನಾಲೆಜ್ ಇಲ್ಲ ಅನ್ನಂಗಿಲ್ಲ ರೀ, ಎಲ್ಲ ನಾಲೆಜ್ ಅನ್ನ ಕಲ್ಕೊಂಡ್ ಬಿಟ್ಟಿರ್ತದೆ. ಬಹಳ ಒಂದು ಶಿಕ್ಷಣ ಮಾರ್ಮಿಕವಾಗಿರ್ತಕ್ಕಂಥ ಶಿಕ್ಷಣ ಎಲ್ಲಿ ಸಿಗ್ತದೆ ನಮಗೆ ಅಂದ್ರೆ, ಗುಣಮಟ್ಟದ ಶಿಕ್ಷಣ ಎಲ್ಲಿ ದೊರಕ್ತದೆ ಅಂತಂದ್ರೆ ಅದು ಸರ್ಕಾರಿ ಸ್ಕೂಲ್ನಲ್ಲಿ ಮಾತ್ರ. ನೋಡ್ರಿ, ಮಗು ಎಲ್ಲರಿಗೂ ಎಷ್ಟು ಚಂದ ಮಾತಾಡಿಸ್ತದೆ, ಎಲ್ಲರ ಜೊತೆ ಎಂತ ಎಂತ ಚಂದ ಬೆರೀತದೆ. ಆಮೇಲೆ ಎಲ್ಲರಿಗೂ ಒಂದು ಸಂಸ್ಕಾರಯುಕ್ತವಾಗಿರ್ತಕ್ಕಂಥ ಮಗು ಆಗಿರ್ತದೆ ಸರ್ಕಾರಿ ಸ್ಕೂಲ್ನಲ್ಲಿ. ಎಷ್ಟ್ ಚಂದ ಬಂದವ್ರನ್ನ, ನಮ್ಮ ಬಂಧು ಬಾಂಧವರನ್ನ ಎಷ್ಟ್ ಚೆನ್ನಾಗಿ ಮಾತಾಡಿಸಿದ್ರಿ ಅದು ಬಂದವ್ರಿಗೆ. ಮಮ್ಮಿ ಬಂದ್ಯಾ, ದೊಡ್ಡ ಮಮ್ಮ ದೊಡ್ಡ ಮಾಮ ಬಂದ್ಯಾ, ಸಣ್ಣ ಮಾಮ ಬಂದ್ಯಾ, ಅತ್ತೆ ಬಂದ್ಯಾ, ಅಮ್ಮ ಬಂದ್ರಿ, ಚಾ ತಗೋರಿ, ನೀರ್ ತಗೋರಿ, ಎಷ್ಟು ಚಂದ ಆಗಿರ್ತಕ್ಕಂಥ ಸಂಸ್ಕಾರ ಅಲ್ಲಿ ಬೆಳೀತದೆ. ಆದ್ರೆ ಈ ಮಗು ನಾ ಮಾತಾಡ್ಸೋದೇ ಇಲ್ಲ ರೀ, ಅದು ಮಾತೇ ಬರಲ್ಲ ಆ ಮಗುಗೆ. ಬೇರೆ ಸಪ್ರೇಟ್ ಪ್ರೈವೇಟ್ ಸ್ಕೂಲ್ನಲ್ಲಿ ಇರ್ತಕ್ಕಂಥ ಮಗುಗೆ ಪಾಠ ಅದಕ್ಕೆ ಮಾತಾಡೋಕೆ ಬರಲ್ಲ ಅಂತ ಒಂದು ಶಿಕ್ಷಣ ಅಲ್ಲಿ ದೊರಕ್ತದೆ. ಅದಕ್ಕೆ ಇನ್ನೂ ನಾನಾಗಿರ್ತಕ್ಕಂಥ ಯೋಜನೆಗಳು, ನಮ್ಮ ಗೌರ್ಮೆಂಟ್ ಕೊಡ್ತಕ್ಕಂಥ ಯೋಜನೆಗಳು ಬಹಳ ಒಂದು ಗುಣಮಟ್ಟದ ಯೋಜನೆಗಳಾಗಿದ್ದಾವೆ. ಆ ಯೋಜನೆಗಳ ಬಗ್ಗೆ ನಾ ಏನು ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಆ ಯೋಜನೆಗಳ ಬಗ್ಗೆ ಮತ್ತೆ ಟೀಚರ್ಸು ಮತ್ತು ಸರು ಹೇಳ್ತಾರೆ. ಈಗ ನಾನು ನೋಡ್ರಿ, ನಮ್ಮ ಶಿಕ್ಷಣ ಅಂತಂದ್ರೆ ನೋಡ್ರಿ, ಮಕ್ಕಳ ಶಿಕ್ಷಣ ಅಭಿವೃದ್ಧಿ ಆಗಬೇಕು ಅಂತ two thousand twenty four twenty five ದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅಂತ ಎಲ್ ಬಿ ಎ ಅಂತಕ್ಕಂಥ ಒಂದು ಯೋಜನೆಯನ್ನ ತೆಗೆದುಕೊಂಡು ಬಂತು ಸರ್ಕಾರ, ನಮ್ಮ ಮಕ್ಕಳಿಗೆ ಉಪಯೋಗ ಆಗ್ಲಿ ಅಂತ. ಎಲ್ ಬಿ ಎ ಅಂತಂದ್ರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂದ್ರೆ ಲೆಸನ್ ಅಂದ್ರೆ ಪಾಠ, ಬೇಸ್ಡ್ ಅಂದ್ರೆ ಆಧಾರಿತ, ಅಸೆಸ್ಮೆಂಟ್ ಅಂತಂದ್ರೆ ಮೌಲ್ಯಮಾಪನ ಅಥವಾ ಪರೀಕ್ಷೆ ಅಂತ ಅರ್ಥ. ಒಂದು ಪಾಠ ಮಾಡಿದ್ವಿ ಅಂತಂದ್ರೆ, ನಾವು ಒಂದು ಪಾಠ ಮಗುವಿಗೆ ಮಾಡಿದ್ವಿ ಅಂತಂದ್ರೆ ಆ ಪಾಠದ ಬಗ್ಗೆ ನಾವೇನ್ ಮಾಡ್ಬೇಕು, ಆಗಾಗ್ಲೇ ನಾವು ಪಾಠ ಹೇಳುವಾಗ್ಲೇ ನಾವು ಕ್ವಶನ್ ಕೇಳ್ತಾ ಇರ್ತೀವಿ, ಅದನ್ನ ವಿವರಣೆ ಮಾಡ್ತಾ ಇರ್ತೀವಿ. ತಕ್ಷಣ ನಾವು ಈ ಪುಸ್ತಕದಲ್ಲಿ ಇರ್ತಕ್ಕಂತ ಒಂದು ಅಭ್ಯಾಸ ಪುಸ್ತಕವನ್ನ ನಾವೇನ್ ಮಾಡ್ತೀವಿ, ಫಿಲಪ್ ಫಿಲಪ್ ಮಾಡ್ತೀವಿ, ಪ್ರಶ್ನೆಗಳಿಗೆ ಉತ್ತರ ಹೇಳ್ತೀವಿ, ಅದನ್ನ ಬರೆಸ್ತೀವಿ, ಆಮೇಲೆ ಇದನ್ ಮಾಡ್ತೀವಿ, ಪ್ರಶ್ನೆ ಅನಾರ್ಥ ಶಬ್ದಗಳನ್ನ ಬರಿತೀವಿ. ಆಮೇಲೆ ಮತ್ತೆ ಏನ್ ಮಾಡ್ತೀವಿ ಅಂತಂದ್ರೆ ಆ ಪಾಠದ ಬಗ್ಗೆ ಒಂದು ಪರೀಕ್ಷೆನ ತೆಗೆದುಕೊಳ್ತೇವೆ, ಟೆಸ್ಟ್ ಅಂತ ತೆಗೆದುಕೊಳ್ತೇವೆ, ಯೂನಿಟ್ ಟೆಸ್ಟ್ ಅಂತ. ಟೆಸ್ಟ್ ಅಂತ ತೆಗೆದುಕೊಂಡ ಕೂಡಲೇ ಆ ಮಕ್ಕಳು ಏನ್ ಮಾಡ್ತಾರಂತಂದ್ರೆ ಆ ಪ್ರಶ್ನೆಗಳು ಈಸಿ ಆಗಿರ್ತಕ್ಕಂಥ, ಅಂದ್ರೆ ಎಲ್ಲಾ ಮಕ್ಕಳನ್ನ ನಾವು ಏನ್ ಮಾಡ್ತೀವಿ ಆಧಾರಿತವಾಗಿ, ಈ ಸಾಧಾರಣ ಮಕ್ಕಳು ಇರ್ತಾರೆ, ಆಮೇಲೆ ಅತಿ ಟ್ಯಾಲೆಂಟೆಡ್ ಮಕ್ಕಳು ಇರ್ತಾವ, ಅತಿ ಒಂದು ಇದಿರ್ತಕ್ಕಂಥ ಮಕ್ಕಳು ಇರ್ತಾವ. ಅಂತ ಮಕ್ಕಳಿಗೆ ಎಲ್ಲ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ತಿಳ್ಕೊಂಡು ನಾವ್ ಏನ್ ಮಾಡ್ತೀವಿ, ಈಜಿ ಕ್ವಶನ್ ಅನ್ನು ತೆಗಿತೀವಿ, ಆಮೇಲೆ ಟಫ್ ಕ್ವಶನ್ ಅಂತ ತೆಗಿತೀವಿ, ಅದರಲ್ಲಿ ಸಾಧಾರಣ ಇರ್ತಕ್ಕಂಥ ಕ್ವಶನ್ ಅನ್ನು ತೆಗಿತೀವಿ. ಎಲ್ಲ ಮಕ್ಕಳು ಪಾಸ್ ಆಗ್ಬೇಕ್ರಿ. ಆ ಒಂದು ಉದ್ದೇಶದಿಂದ ನಾವು ಆ ಒಂದು ಕ್ವಶನ್ ಅನ್ನ ತೆಗೆದು ಲರ್ನಿಂಗ್ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅನ್ನ ಮಾಡಿ ನಾವೇನ್ ಮಾಡ್ತೀವಿ, ಆ ಒಂದು ಅಂಕಗಳನ್ನ ಹುಡುಗರಿಗೆ ಹೇಳ್ತೀವಿ. ಆ ಹೇಳಿದಾಗ ಆ ಮಗು ಏನ್ ಮಾಡ್ತೈತಿ ಅಂದ್ರ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಇರೋದ್ರಿಂದ ಆ ಮಗು ಮಧ್ಯೆ ಪದೇ ಪದೇ ಆ ಪಾಠವನ್ನ ಓದಿ ಓದಿ ಏನಾಗ್ಬಿಡುತ್ತೆ ಅಂದ್ರೆ ಟ್ಯಾಲೆಂಟ್ ಆಗಿಬಿಡ್ತದೆ. ಆ ಕ್ವಶನ್ ಬರೆದು ಕೂಡ ಏನ್ ಮಾಡ್ತದೆ, ಎಕ್ಸಾಮ್ ಬರೆದು ಕೂಡ ಟ್ಯಾಲೆಂಟ್ ಆಗಿಬಿಡ್ತದ್ರಿ. ಅದ್ರ ಬಗ್ಗೆ ಆ ಪಾಠದ ಬಗ್ಗೆ ಆ ಹುಡುಗನಿಗೆ ಎಲ್ಲ ಒಂದು ಮನನ ಆಗಿಬಿಟ್ಟಿರುತ್ತೆ. ಇಂಥ ಒಂದು ಆ, ಯೋಜನೆ ಬಂದಿದೆ. ಈ ಯೋಜನೆಯನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ. ಅದಕ್ಕಾಗಿ ಒಂದು ಈ ಯೋಜನೆ ಏನು ಬಂದಿದೆ ಅಂತಂದ್ರೆ ಅದು ನಮ್ಮ government ಸ್ಕೂಲ್ನಲ್ಲಿ ಮಾತ್ರ ಬಂದಿದೆ. ಅದಕ್ಕಾಗಿ ದಯವಿಟ್ಟು ತಾವು ಏನ್ ಮಾಡ್ಬೇಕು ಅಂತಂದ್ರೆ government ಸ್ಕೂಲ್ನಲ್ಲಿ ಮಕ್ಕಳನ್ನ ದಾಖಲೆ ಮಾಡುವ ಒಂದ ಒಂದ್ ಸಂಕಲ್ಪ ನೀವು ಮಾಡ್ಬೇಕು. ನಿಮ್ಮ ಆಜು ಬಾಜು ಮನೆಯಲ್ಲಿದ್ರೆ ಆಜು ಮನೆ ಮನೆಯವರು ಸ್ವಲ್ಪ ಹೇಳ್ಬೇಕ್ರಿ ಅವ್ರು. ಇಲ್ಲಿ ಶಿಸ್ತು ನೋಡ್ಬೇಡ್ರಿ, ಡ್ರೆಸ್ ಅನ್ನು ನೋಡ್ಬೇಡ್ರಿ, ಶಿಕ್ಷಣವನ್ನ ನೋಡ್ರಿ. ಅಡಿಯಿಂದ ಮುಡಿಯುವರೆಗೂ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣವನ್ನ ಕೊಡ್ತಾರೆ. ಅಡಿಯಿಂದ ಮುಡಿಯುವರೆಗೂ ನೋಡ್ರಿ, ಪಾದರಕ್ಷೆ, ಶೂ ಸಾಕ್ಸ್, ಪಾದರಕ್ಷೆಯನ್ನು ಕೊಡ್ತೀವ್ರಿ ಮಗುವಿಗೆ. ಆಮೇಲೆ ಹೊಟ್ಟೆಗೆ ಹೊಟ್ಟೆಗೆ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರವನ್ನ ನಮ್ಮ ಸರ್ಕಾರ ಕೊಡ್ತಾ ಇದೆ. ಏನಪ್ಪಾ ಅಂದ್ರೆ ಹಾಲು, ಕೆನೆ ಭರಿತವಾಗಿರ್ತಕ್ಕಂಥ ಹಾಲು ರೀ. ಆ ಹಾಲನ್ನು ತಾವು ಕುಡಿಯಲ್ಲ, ಅವ ಏನ್ ಬಿಡೋ ಹಾಲು ಅಂತ ಅಂತಿರ್ತಾವ ಮಕ್ಕಳು. ಆದ್ರೆ ಆ ಕೆನೆಯನ್ನೆಲ್ಲ ತೆಗೆದು ಅದನ್ನ ಇದನ್ ಮಾಡಿ ಏನ್ ಮಾಡ್ತಾರೆ ಅಂದ್ರೆ ಪೌಡರ್ ಮಾಡಿ ಆ ಪೌಡರ್ದಿಂದ ಆ ಹಾಲನ್ನ ಮಾಡ್ತಾರೆ. ಬಹಳ ಪೌಷ್ಟಿಕ ಇರ್ತಕ್ಕಂಥ ಹಾಲದು. ಆಮೇಲೆ ಚಕ್ಕಿ ಕೊಡ್ತೀವಿ, ಬಾಳೆಹಣ್ಣು ಕೊಡ್ತೀವಿ, ಎಗ್ಗು ಕೊಡ್ತೀವಿ ಹೊಟ್ಟೆಗೆ. ಆಮೇಲೆ ನಂತರ ಏನ್ ಮಾಡ್ತೀವಿ, ಅಗ್ದಿ ಪೌಷ್ಟಿಕವಾಗಿರ್ತಕ್ಕಂಥ ಅನ್ನ ಸಾರು. ಸಾರಿನಲ್ಲಿ ಚೆಕ್ ಮಾಡ್ತಿರ್ತಾರ್ರಿ ನಮಗ್ ಬಂದು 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 ಸಾರಿನಲ್ಲಿ ಏನ್ ಹಾಕಿದ್ದಾರೆ ಅಂತ, ಯಾವ ತರಕಾರಿಯನ್ನ ಹಾಕಿದ್ದಾರೆ ಅಂತ ಚೆಕ್ ಮಾಡ್ತಿರ್ತಾರ. ಆ ತರತ ತರ್ನಾದ ಪೌಷ್ಟಿಕವಾಗಿರ್ತಕ್ಕಂಥ ತರಕಾರಿಯನ್ನ ಸಾರಿನಲ್ಲಿ ಹಾಕ್ತಿರ್ತಾರೆ. ಈ ರೀತಿ ಹೊಟ್ಟೆ ನೋಡ್ರಿ, ಸದೃಢವಾದ ದೇಹದಲ್ಲಿ ಸದೃಢವಾದ ಬುದ್ಧಿ ಇರುತ್ತೆ ಅಂತ. ಅದಕ್ಕೆ ನಮ್ಮ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ಮಕ್ಕಳು ದಷ್ಟಪುಷ್ಟವಾಗಿರ್ಲಿ. ದಷ್ಟಪುಷ್ಟವಾಗಿದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಅದು ತಲೆಗೆ ಹತ್ತುತ್ತೆ ಅನ್ನೋ ಒಂದು ಇದರಿಂದ ಏನ್ ಮಾಡಿದಾರೆ ಅಂತಂದ್ರೆ ಒಳ್ಳೆ ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದಾರೆ. ಟ್ಯಾಬ್ಲೆಟ್ ಟ್ಯಾಬ್ಲೆಟ್ಸ್ ಅನ್ನು ಕೊಡ್ತಾ ಇದ್ದಾರೆ ಮಗುವಿಗೆ. ಜಂತು ಹುಳ ಆಗಬಾರ್ದಂತ ಅಲ್ಬೆಂಡೈಸಲ್ ಗುಳಿಗೆ ಕೊಡ್ತಾರೆ. ಆಮೇಲೆ ಫೋಲಿಕ್ ಆಸಿಡ್ ಮಗುವಿಗೆ ಅಲ್ಲೇ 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 ಏನಾಗಿರ್ತದೆ, ಬೆಳ್ಳಗ ಬೆಳ್ಳಗಾಗಿರ್ತೈತಿ ನೋಡ್ರಿ, ತದ್ದಂತ ಹೇಳಿ. ನೀವೇನ್ ಮಾಡ್ತೀರಿ, ಅದು ದೇವರದಿರ್ಬೇಕು, ಎಲ್ಲ ಮುಂದಿರ್ಬೇಕು ಅಂತ ಹೋಗ್ತೀರಿ, ಅಲ್ಲಿ ಹೂ ಹಾರಿಸ್ತೀರಿ, ಏನೋ ಮಾಡ್ರಿ, ಅದು ಮಾಡ್ರಿ. ಆದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಇಲ್ಲೇ ನಮ್ ಸ್ಕೂಲ್, ಸರ್ಕಾರಿ ಸ್ಕೂಲ್ನಲ್ಲಿ ಎಲ್ಲೂ ಟ್ಯಾಬ್ಲೆಟ್ ಸಿಗಲ್ಲ ರೀ. ಆ ತರ ನಾವು ಹುಡುಕ್ತಿರ್ತೀವಿ, ಎಲ್ಲರ ಇಂಥ ಟ್ಯಾಬ್ಲೆಟ್ ಸಿಗ್ತಾವೆ, ನಾವು ಎಲ್ಲೂ ಸಿಗೋದಿಲ್ಲ ಅಂತ ಗುಳಿಗೆಯನ್ನು ಕೊಡ್ತಾರ. ಮಗುವಿನ ಹೊಟ್ಟೆಯಲ್ಲಿ ಯಾವ ಜಂತು ಹುಳುಗಳು ಆಗಬಾರ್ದು, ಇದ್ರೂ ಕೂಡ ಅವು ಏನಾಗ್ಬೇಕು, ಕ್ಲಿಯರ್ ಆಗ್ಬೇಕು ಅಂತ ಹೇಳಿ. ಆಮೇಲೆ ಫೋಲಿಕ್ ಆಸಿಡ್ ಅಂತಕ್ಕಂಥ ಆ, ಗುಳಿಗೆಯನ್ನು ಕೊಡ್ತಾರೆ, ವಿಟಮಿನ್ಸ್ ಗುಳಿಗೆ, ಕಣ್ಣಿಗೆ ಸ್ಕಿನ್ಗೆ ಯಾವುದೋ ತೊಂದರೆ ಆಗಬಾರ್ದು ಅಂತ. ಈ ರೀತಿಯಾಗಿರ್ತಕ್ಕಂಥ ಇನ್ನು ತಲೆಯಿಂದ ಅಡಿಯಿಂದ ಮುಡಿಯವರೆಗೆ, ಮುಡಿ ನೋಡ್ರಿ, ತಲೆಗೆ ಇಂಪಾರ್ಟೆಂಟ್ ಇರೋದು ಅಲ್ಲೇ. ನಮ್ಮದು ಇರೋದೇ ನಾವು ಶಿಕ್ಷಣವನ್ನ ಅಲ್ಲೇ ಹಾಕೋದು ನೋಡ್ರಿ. ಅಗ್ದಿ ಟ್ಯಾಲೆಂಟ್ ಶಿಕ್ಷಕರನ್ನ ನಮ್ಮ ಸ್ಕೂಲಿಗೆ ಗೌರ್ಮೆಂಟ್ ಏನ್ ಮಾಡ್ತಾರೆ, ಅಪಾಯಿಂಟ್ಮೆಂಟ್ ಮಾಡಿ ಕಳಿಸಿರ್ತಾರ. ಟ್ಯಾಲೆಂಟ್ ಟೀಚರ್ಸ್ ರೀ, ಅವ್ರ ಉಪಯೋಗವನ್ನ ನಾವು ಪಡ್ಕೋಬೇಕು. ಮಕ್ಕಳಿಗೆ ಹೇಳ್ಬೇಕ್ರಿ, ನಿಮಗೆ ಏನಾರ ತಿಳಿಲಿಲ್ಲ ಅಂತಂದ್ರ ಟೀಚರ್ನ ಕೇಳ್ರಿ, ನಮ್ಮನ್ನ ಕೇಳ್ಬೇಡ, ಹೋಗಿ teacher ನಿಮಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಕೇಳ್ರಿ ಅಂತ ಹೇಳ್ಬೇಕು. ಒಂದ್ ವೇಳೆ ಅವ್ರು ಏನೋ ನಿಮ್ಗ ಅದೆಲ್ಲ ಒಂದು ಏನ್ ಮಾಡ್ತಾರೆ ಅಂದ್ರೆ, teacher ಆದವ್ರು ಎಲ್ಲವನ್ನೇ ಹೇಳ್ತಿರ್ತಾರೆ ನಮ್ಮ ಸ್ಕೂಲ್ನಲ್ಲಿ. ಆದ್ರೆ ಅವತ್ತು ಉಪಯೋಗವನ್ನ ಅವ್ರ ಮಕ್ಕಳು ಪಡ್ಕೊಳ್ಬೇಕು. ಅದೇ ರೀತಿಯಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಯೋಜನೆಗಳು, ಸರ್ಕಾರದ ಯೋಜನೆಗಳು ಸಾಕಷ್ಟಿವೆ. ಈ ಯೋಜನೆಗಳನ್ನ ತಾವು ತಿಳಿದುಕೊಳ್ಬೇಕು. ಆಗಾಗ ಆಗಾಗ ಸ್ಕೂಲಿಗೆ ಭೇಟಿಯಾಗಿ ಟೀಚರ್ಸನ್ನ ಆ, ಭೇಟಿಯಾಗಿ ನಮ್ಮ ಮಗುಗೆ ಏನ್ ಕೊರತೆ ಇದೆ, ನಾವೇನ್ ಮಾಡ್ಬೇಕು, ನಾವಷ್ಟೇ ಮಾಡಿದ್ರೆ ಸಾಲಲ್ಲ ರೀ, ಶಿಕ್ಷಕರಷ್ಟೇ ಮಾಡಿದ್ರೆ ಸಾಲಲ್ಲ. ಇಡೀ ಸೆಂಟ್ರಲ್ ಸೆಂಟ್ರಲ್ ಯಾರಿದ್ದಾರೆ, ಮಗು ಇದೆ ರೀ, ಅದ್ರ ಸುತ್ತ ಸೊಸೈಟಿ ಇದೆ, ಸೊಸೈಟಿ ಇದೆ, ಶಿಕ್ಷಕರಿದ್ದಾರೆ ಮತ್ತು ಪೋಷಕರಿದ್ದಾರೆ. ಹಾಗಾದ್ರೆ ಇವರೆಲ್ಲರೂ ಕಾರಣ, ನಾವು ಕಾರಣ, ನೀವು ಕಾರಣ, ಸೊಸೈಟಿ ಕಾರಣ ರೀ ಮಗುವಿಗೆ. ಇದಕ್ಕೆಲ್ಲ ಮಗುವಿಗೆ ಯಾರು ಬೇಕು ಅಂತಂದ್ರೆ ನೀವು ಬೇಕ್ರಿ. ಮೊದಲು ನೀವು ಬೇಕು, ನಂತರ ನಾವು ಬೇಕು, ನಂತರ ಸೊಸೈಟಿ ಸಮಾಜ ಬೇಕ್ರಿ, ಸಮಾಜನೂ ಬೇಕು ಮಗುವಿಗೆ. ಹಾಗಾದ್ರೆ ಎಲ್ಲವೂ ಬೇಕಂದಾಗ ಅದ್ರ ಅರ್ಧ ಪಾಲ ನಿಮ್ಮದು ಒಂದು ಒಂದು ಇದಿದೆ ರೀ, ಏನು ಆ, ಕಸರತ್ತಿದೆ ರೀ. ಅದಕ್ಕಾಗಿ ದಯವಿಟ್ಟು ತಾವು ಏನ್ ಮಾಡ್ಬೇಕು ಅಂತಂದ್ರೆ, ನಾವ್ ಏನ್ ಹೇಳಿರ್ತೀವಿ, ಹೋಮ್ವರ್ಕ್ ಏನ್ ಹೇಳ್ತೀವಿ, ಪಾಠ ಏನ್ ಹೇಳ್ತೀವಿ, ದಯವಿಟ್ಟು ಬರೀ ಪ್ರಶ್ನೆನ ಬರೆಯತನ, ಬರೀ ಪ್ರಶ್ನೆನ ಓದತನ ಅನ್ಬೇಡ್ರಿ. ಬರೀಲಿ, ಓದ್ಲಿ. ಸಾಕಷ್ಟು ಕೋಶ ಒಂದೊಂದ್ಸಲ ನಾವ್ ಏನ್ ಮಾಡ್ತೀವಿ, ಹೋಮ್ವರ್ಕ್ ಅನ್ನ ಕೊಟ್ಟ ಕೊಡ್ಬ ಕೊಡ್ಬೇಕಾದಂತ ಪ್ರಸಂಗ ಬರ್ತದೆ. ಅದಕ್ಕಾಗಿ ದಯವಿಟ್ಟು ತಾವು ಕೂಡ ಮಗುವಿನ ಹತ್ರ ಒಂದ್ ಎರಡು ತಾಸು ಒಂದ್ ಎರಡು ತಾಸು ತಾವು ಖಾಲಿ ಆಗ್ರಿ. ಯಾಕಂದ್ರೆ ನಾವೇ ಮಾಡೋದೆಲ್ಲ ಮಗುವಿಗೆ ರೀ. ನಾವ್ ದುಡಿತಾವಪ್ಪ ಅಂತಂದ್ರೆ ಅದು ನಮ್ಮ ಮುಂದೆ ಏನಿರ್ತದೆ, ಏನು ಇಲ್ಲ ರೀ. ನಮ್ಮ ಮಗು ಅಷ್ಟೇ ಕಾಣಿಸ್ತದೆ ನಮ್ಮ ಮನೆ, ನಮ್ಮ ಮುಖದ ಮುಂದೆ ನಮ್ಮ ಮಗು ಅಷ್ಟೇ. ನಾವ್ ಯಾರಿಗೂ ಬೇಡ ರೀ, ನಾವ್ ಯಾರ್ದು ಯಾರು ಬೇಡ ನಮಗ್, ನಮ್ಮ ಮಕ್ಕಳಷ್ಟೇ ಬೇಕು. ಹೌದಿಲ್ರಿ? ಎಲ್ಲರೂ ತಮ್ಮ ಮಕ್ಕಳ ಸಲುವಾಗಿನೇ ದುಡಿತಾ ಇದ್ದೀರಿ. ಹಾ, ಮೂರೊತ್ತು ನೋಡ್ರಿ, ಎಷ್ಟೋ ಪಾಪ ನಮ್ಮ ಮಕ್ಕಳನ್ನ ಪೇರೆಂಟ್ಸ್ ಅನ್ನ ನೋಡಿದೀನಿ, ಗಟಾರಿ ಬೆಳೆದು ಪಾಪ ಟಾಯ್ಲೆಟ್ ಅನ್ನ ಸ್ವಚ್ಛ ಮಾಡಿ ಎಷ್ಟೊಂದು ಕಷ್ಟದಿಂದ ಮಗುವನ್ನ ಕಲಿಸ್ತಾ ಇರ್ತಾರೆ. ಅದಕ್ಕಾಗಿ ದಯವಿಟ್ಟು ತಮ್ಮ ಒಂದು ಅಮೂಲ್ಯವಾದ ಒಂದು ಸಮಯವನ್ನ ಎರಡು ತಾಸು, ಬರೀ ಎರಡು ತಾಸು ನೈಟ್ ಏನ್ ಮಾಡ್ರಿ ಅಂತಂದ್ರ ಮಗುವಿನೊಂದಿಗೆ ಕಳೀರಿ, ಆ ಮೊಬೈಲ್ ಅನ್ನ ಬದಿಗೊತ್ರಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಏನ್ ಮಾಡ್ತೀನಿ ಅಂತಂದ್ರೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಕುರಿತಾಗಿ ಮಾಹಿತಿ ನೀಡಿದಂತಹ ಸಹೋದರಿಯವರಾದಂತಹ ಶ್ರೀಮತಿ ಡಿ ಎಸ್ ಹೊತ್ಗಿಮಠ್ ಮೇಡಮ್ ಅವರಿಗೆ ಅನಂತ ಧನ್ಯವಾದಗಳು. ಎಲ್ ಬಿ ಅಂದ್ರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ ಹೇಳಿ ಮಾನ್ಯ ಗಣ ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆ ಏನು ಹೊಸ ನೂತನ ಯೋಜನೆಯನ್ನ ಈ ವರ್ಷ ಜಾರಿಗೆ ತಂದಿದೆ. ಒಂದು ಪಾಠ ಆದ್ಮೇಲೆ ಸರ್ಕಾರವೇ ಸಿದ್ಧಪಡಿಸಿರ್ತದೆ ಒಂದು ಮೂವತ್ತರಿಂದ ಮೂವತ್ತೈದು ಕ್ವಶನ್. ಆ ಕ್ವಶನ್ಗಳನ್ನು ನಾವು ಮಕ್ಕಳಿಗೆ ತಗೋಬೇಕಾಗ್ತದೆ. ಮೊದಲು ನಾವು ಹೆಂಗ್ ಮಾಡ್ತಿದ್ವಿ? F A one, F A two, S A one, F A three, F A four, S A two, first semester, second semester, F A one, F A two, S A one ಅದನ್ನ ನಾವು ಐವತ್ತು ಮಾರ್ಕ್ಸಿಗೆ ತಗೋತಿದ್ವಿ. F A three, F A four, S A two ಅದನ್ನ ಐವತ್ತು ಮಾರ್ಕ್ಸ್, ಒಟ್ಟು ನೂರು ಮಾರ್ಕ್ಸಿಗೆ ನಾವು ಮಗುವಿನ ಒಂದು ಶಿಕ್ಷಣವನ್ನ ಅಳಿತಾ ಇದೀವಿ, ಅವನ ಕಲಿಕಾ ಗುಣಮಟ್ಟವನ್ನ ಅಳಿತಾ ಇದೀವಿ. ಆದ್ರೆ ಸರ್ಕಾರ ಈ ವರ್ಷ ಏನ್ ಮಾಡಿದೆ? L B lesson based assessment ಅಂತ ಹೇಳಿ ಒಂದು ಲೆಸನ್ ಆದ್ಮೇಲೆ ಸರ್ಕಾರವೇ ಸಿದ್ಧಪಡಿಸಿದಂತ ಪ್ರಶ್ನೆಗಳನ್ನ ನಾವು ಮಕ್ಕಳಿಗೆ ತೆಗೆದುಕೊಳ್ತೀವಿ. ಅದನ್ನ ನಾವು ಎಂಟ್ರಿ ಮಾಡುವುದಿಲ್ಲ. ಮಗು ಓದ್ಬೇಕು, ಓದ್ನಲ್ಲಿ ಆಸಕ್ತಿ ಬೆಳಿಬೇಕಂತೇಳಿ ಹೊಸ ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದಿದೆ. ಈ ಕುರಿತಾಗಿ ಮಾಹಿತಿ ನೀಡಿದಂತಹ ಸಹೋದರರಿಗೆ ಅನಂತ ಧನ್ಯವಾದಗಳು. ಈಗ ಶಾಲಾ ದಾಖಲಾತಿ ಇವತ್ತಿನಿಂದ ಆರಂಭ ಆಗಿದೆ. ಅಲ್ಲಿ ಪ್ರತಿ ವರ್ಷ ಆರಂಭ ಆಗ್ತಾ ಇತ್ತು. ಈಗ ಘನ ಕರ್ನಾಟಕ ಸರ್ಕಾರ ಏನ್ ಮಾಡಿದೆ, ಇವತ್ತಿನಿಂದಾನೇ ಮೇ ಎರಡ್ ಸಾವಿರದ ಇಪ್ಪತ್ತಕ್ಕೆ ಯಾವ ಮಗು ಜನಿಸಿರ್ತದಲ್ಲ ಆ ಮಗುವನ್ನ ನೀವು ಯಾವುದೇ ಶಾಲೆಯಲ್ಲಿ ದಾಖಲೆ ಮಾಡ್ಕೊ ಮಾಡ್ಬೋದು. ಯಾವುದೇ ಶಾಲೆಯಲ್ಲಿ ದಾಖಲೆ ಮಾಡಬಹುದು. ಮೇ ಎರಡ್ ಸಾವಿರದ ಇಪ್ಪತ್ತಕ್ಕೆ ಜನಿಸಿದ ಮಗುವನ್ನ ನಮ್ಮ ಶಾಲೆಗೆ ದಾಖಲೆ ಮಾಡಿ. ನಮ್ಮ ಶಾಲೆಯಲ್ಲಿ ಈಗಾಗಲೇ ದಾಖಲಾತಿ ಆಂದೋಲನಗಳು ಇವತ್ತಿಂದ ಪ್ರಾರಂಭ ಆಗಿದಾವೆ ಆಗಿದಾವೆ. ನಾವು ಅಡ್ಮಿಷನ್ ತಗೋತಾ ಇದೀವಿ ಇವತ್ತಿಂದ. ಯಾರು date of birth May two thousand twenty ಇರ್ತದಲ್ಲ ಅಥವಾ ಆರು ವರ್ಷ ಮುಗಿರ್ತದಲ್ಲ ಅವ್ರು ನಾವು ಅಡ್ಮಿಷನ್ ಮಾಡ್ಕೋತೀವಿ. ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀ ಆರ್ ಎನ್ ಜವಳೇಕರ್ ಸರ್ ಅವರು, ಮಾನ್ಯ ತಾಲೂಕಾ ಅಕ್ಷರ ದಾಸೋಹ ಅಧಿಕಾರಿಗಳು, ಇವರಿಗೆ ನಮ್ಮ ಶಾಲೆ ವತಿಯಿಂದ ಒಂದು ಸನ್ಮಾನವನ್ನ ಇಟ್ಕೊಂಡಿದೀವಿ. ಮಾನ್ಯರವರು ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಶ್ರೀ ಸತೀಶ್ ಕ ಪಾಟೀಲ್ ಸರ್ ಅವರು ಮಾನ್ಯರವರಿಗೆ ಸನ್ಮಾನ ಮಾಡ್ಬೇಕಂತ ಅವರಲ್ಲಿ ನಾನು ವಿನಂತಿ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ನಗರ ವಲಯ belagavi ಇಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿ, DIET District Institute of Education Training Belagavi ಇಲ್ಲಿ ಹಿರಿಯ ಉಪನ್ಯಾಸಕರಾಗಿ, ದಾಸೋಹ ಅಧಿಕಾರಿಗಳಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಇಂದು ಈ ಒಂದು ಮಹಾಸಭೆಗೆ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಎಲ್ಲ ಸಭಿಕರ ಪರವಾಗಿ, ಅ- ಅಧ್ಯಕ್ಷ ಅತಿಥಿಗಳ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನ ಈ ಶುಭ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೇವೆ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.